ಮಾರ್ಚ್ ಇಪ್ಪತ್ತರಂದು ಸ್ವಾಭಿಮಾನ ಸಮಾವೇಶ ಜಮಖಂಡಿ ಕರಪತ್ರ ಬಿಡುಗಡೆ ಮಾಡುವ ಮೂಲಕ ಮಾಧ್ಯಮಗೋಷ್ಠಿಯನ್ನು ಪ್ರಾರಂಭಿಸಿದರು. ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಡೆದ ಶೋಷಿತರ ಐತಿಹಾಸಿಕ ಸಾಮಾಜಿಕ ಹೋರಾಟದ ಪ್ರತೀಕ ಮಹಾನ್ ಸತ್ಯಾಗ್ರಹ ತೊಂಬತ್ತೇಳು ಸ್ಮರಣೋತ್ಸವ ಅಂಗವಾಗಿ ಮಾರ್ಚ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಂಜಾನೆ ಜಮಖಂಡಿ ನಗರದ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಜರುಗುವುದು ಎಂದು ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸ್ವಾಭಿಮಾನಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಪೂಜ್ಯ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿ, ಉರಿಲಿಂಗ ಪೆದ್ದಿಮಠ ಮೈಸೂರು, ಶ್ರೀಮತಿ ಕೆ ಸಿ ಅಕ್ಷತಾ ಲೈಂಗಿಕ ಅಲ್ಪಸಂಖ್ಯಾತರ ಹಕ್ಕುಗಳ ಹೋರಾಟಗಾರ್ತಿ ಹಾವೇರಿಯವರು ಭಾಗವಹಿಸಲಿದ್ದು, ಜಿಲ್ಲೆಯ ಎಲ್ಲ ಭೀಮವಾದಿಗಳು, ಪ್ರಗತಿಪರರು, ಸಂವಿಧಾನ ಪ್ರೇಮಿಗಳು ನೂರಾರು ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಮಾಧ್ಯಮಗೋಷ್ಠಿ ಮೂಲಕ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಯಮನಪ್ಪ ಗುಣದಾಳ, ಸಿದ್ದಾರ್ಥ ಸಿಂಗೆ, ಶ್ರೀನಾಥ್ ನವನಿ, ಸದಾಶಿವ ಹಾದಿಮನಿ, ಪರಮಾನಂದ ತಳವಾರ್, ವಿನೋದ್ ಸಿಂಗೆ, ಭರತೇಶ್ ಪಾನೆಕ್ಕನವರ್, ಶಶಿಕಾಂತ್ ಕಾಂಬ್ಳಿ ಹಾಗೂ ಭೀಮವಾದಿ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಹೇಳಿದ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ ಅನೇಕ ಹೋರಾಟಗಳನ್ನ, ಚಳವಳಿಗಳನ್ನ ಮಾಡ್ತಾ ಬಂದಿದೆ. ಜನರಿಗೆ ನ್ಯಾಯ ಕೊಡಿಸೋದು, ಅನ್ಯಾಯ ಆದವರ ವಿರುದ್ಧ ಹೋರಾಟ ಮಾಡುವಂಥದ್ದು, ಭ್ರಷ್ಟ ಅಧಿಕಾರಿಗಳಿರಲಿ ಯಾರೇ ಇದ್ರೂ ಕೂಡ ಅವರ ವಿರುದ್ಧ ತೊಡೆ ತಕ್ಕ ತಟ್ಟಿರ್ತಕ್ಕಂಥ ಒಂದು ಸಂಘಟನೆ ಯಾವುದಾದ್ರೂ ಇದ್ರೆ ಅದು ಡಿ ಎಸ್ ಎಸ್ ಅನ್ನುವಂಥದ್ದು. ಸೊ ಅದೇ ಡಿ ಎಸ್ ಎಸ್ ಹೆಸರಿನ ಮೇಲೆ ಇವತ್ತು ನಾವು ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಒಂದು ನಾಮಕರಣವನ್ನ ಮಾಡಿಕೊಂಡು ಜನರನ್ನ ಜಾಗೃತಿ ಮಾಡುವುದರ ಜೊತೆಗೆ ನಮ್ಮ ಜನಾಂಗ, ಶಿಕ್ಷಣ, ಸಂಘಟನೆ, ಹೋರಾಟ
ಹೋಗಬೇಕು, ಪ್ರತಿಯೊಬ್ಬರು ಜಾಗೃತಿ ಆಗ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಇತಿಹಾಸದಲ್ಲಿ ಹುದುಗಿ ಹೋಗಿರುವ ಸುಮಾರು ತೊಂಬತ್ತೇಳು ವರ್ಷ ಹಿಂದೆ ಆಗಿರ್ತಕ್ಕಂಥ ಒಂದು ಸಾಮಾಜಿಕ ಚಳುವಳಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾಡ್ ಸತ್ಯಾಗ್ರಹ ಮಾಡ್ತಾರೆ, ಅದನ್ನ ಜನರ ಮುಂದೆ ತೆರೆದಿಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅವತ್ತು ಏನೆಲ್ಲ ಘಟನಾವಳಿಗಳು ನಡೆದು ಆ ಹೋರಾಟವನ್ನ ಮಾಡಲಿಕ್ಕೆ ಕಾರಣ ಏನು, ಯಾಕೆ ಅಂಬೇಡ್ಕರ್ ಸಾಹೇಬರು ಮಹಾಡನ್ನೇ ಆಯ್ಕೆ ಮಾಡ್ಕೊಂಡ್ರು ಅನ್ನುವಂಥ ವಿಷಯವನ್ನ ಅವತ್ತು ವೇದಿಕೆ ಮೇಲೆ ನಾವು ಎಲ್ಲ ಜನರಿಗೂ ತಿಳಿಸುವಂತ ಕೆಲಸ ಮಾಡ್ತೀವಿ. ವಿಶೇಷವಾಗಿ ಈ ಭಾಗದ ವಿದ್ಯಾರ್ಥಿಗಳು, ಹೆಣ್ಮಕ್ಳು, ಚಿಂತಕರು, ವಿಚಾರವಾದಿಗಳು ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬರ್ಬೋದು. ನಿಮ್ಮನ್ನು ಮುಕ್ತವಾಗಿ ಈ ಒಂದು ಮಾಧ್ಯಮಗಳ ಮೂಲಕ ಆಹ್ವಾನ ಮಾಡ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ.
ಪರವಾಗಿರ್ಬೋದು, ಹೀಗೆ ಹಲವಾರು ತಮ್ಮನ್ನ ತಾವು ತೊಡಗಿಸಿಕೊಂಡಿರುವಂತಹ ಅಕ್ಷತಾ ಕೇಶಿಯವರು ಬಹಳ ಅದ್ಭುತವಾದಂತಹ ವಾಗ್ಮಿಗಳು, ವಿಚಾರವಾದಿಗಳಾಗಿದ್ದಾರೆ. ಅವರು ಬರ್ತಾ ಇದ್ದಾರೆ. ಮತ್ತು ನಿಮ್ಮೆಲ್ಲರಿಗೂ ಗೊತ್ತು, ಖ್ಯಾತ ಸ್ವಾಮೀಜಿಗಳು ಏನ್ ನಮ್ಮ ನಿಜಗುಣ ಉರ್ಲಿಂಗ ಪೆದ್ದಿ ಮಠದ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು, ಅವರು ಕೂಡ ಈ ವೇದಿಕೆಗೆ ಬರ್ತಾ ಇದ್ದಾರೆ.
ಉರ್ಲಿಂಗ ಪೆದ್ದಿ ಮಠದ ಜ್ಞಾನ ಪ್ರಕಾಶ್.
ಅವರೆಲ್ಲ ಭಾಷಣ ತಾವು ಕೇಳಿರ್ತೀರಿ, ಕೋಟು ಬೂಟು ಸೂಟು ನಮ್ಗೆ ಕೊಟ್ಟಿದ್ದು ಅಂಬೇಡ್ಕರ್ ಅಂತ. ಅವರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಲವಾರು ವಿಚಾರಗಳನ್ನ ಜಾಗೃತಿ ಮಾಡುವ ಕಡೆ ಹೋಗ್ತಾ ಇದ್ದಾರೆ. ಇದೆಲ್ಲ ಹೊರತುಪಡಿಸಿದ್ರೆ ಯಾವುದೇ ರಾಜಕೀಯ ವ್ಯಕ್ತಿಗಳಿಗಾಗ್ಲಿ ಅಥವಾ ರಾಜಕೀಯ ಪಕ್ಷದವ್ರಿಗಾಗ್ಲಿ ನಾವು ಆಹ್ವಾನ ಕೊಟ್ಟಿಲ್ಲ. ಕೇವಲ ಮಾತ್ರ ನಾವು ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು, ಅಭಿಮಾನಿಗಳಿಗೆ, ಅನುಯಾಯಿಗಳಿಗೆ ಮಾತ್ರ ಅವಕಾಶ ಕೊಟ್ಟಿರ್ತೀವಿ. ತಾವೆಲ್ಲ ಮಾಧ್ಯಮ ಮಿತ್ರರು ನಮ್ಮ ಒಂದು ಈ ಸುದ್ದಿಯನ್ನ ಹೆಚ್ಚಿಗೆ ಪ್ರಚಾರ ಮಾಡುವ ಮೂಲಕ ಆ, ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ಬೇಕಂತ ಹೇಳ್ತಾ.